ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತ ಮತ್ತು ರಷ್ಯಾ ಎರಡೂ ದೇಶಗಳು ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆಯ ಹೆಚ್ಚುವರಿ ಸರಬರಾಜು ಕುರಿತು ಮಾತುಕತೆ ನಡೆಸುತ್ತಿವೆ ಎಂಬ ವರದಿಗಳು ಹೊರಬಂದಿದೆ. ರಷ್ಯಾ ಅಧಿಕಾರಿಗಳ ಪ್ರಕಾರ ಅಂತಿಮ ಡೆಲಿವರಿ ಈಗ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತೇಳರೊಳಗೆ ನಡೆಯುವ ನಿರೀಕ್ಷೆಯಿದೆ. ರಷ್ಯಾದ ಟಾಸ್ ಸುದ್ದಿಸಂಸ್ಥೆಗೆ ನೀಡಿದ ಮಾಹಿತಿಯಲ್ಲಿ ರಷ್ಯಾದ Federal Service for Military Technical Cooperation ಮುಖ್ಯಸ್ಥ ದಿಮಿತ್ರಿ ಶುಗಾಯೇವ್ ಅವರು, ಭಾರತ ಈಗಾಗಲೇ ನಮ್ಮ ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಯನ್ನು ಪಡೆದಿದೆ. ಇದರಲ್ಲಿ ಹೆಚ್ಚುವರಿ ಸರಬರಾಜುಗಳ ಕುರಿತು ಚರ್ಚೆ ನಡೆಯುತ್ತಿದೆ. ಇನ್ನಷ್ಟು ಸಹಕಾರವನ್ನು ವಿಸ್ತರಿಸುವ ಸಾಧ್ಯತೆ ಇದೆ. ಅಂದರೆ ಹೊಸ ಡೆಲಿವರಿಗಳು ಪ್ರಸ್ತುತ ನಾವು ಮಾತುಕತೆ ಹಂತದಲ್ಲಿದ್ದೇವೆ ಎಂದು ಹೇಳಿದ್ದಾರೆ. ಇದರಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ಭಾರತ ಎರಡು ಸಾವಿರದ ಹದಿನೆಂಟರಲ್ಲಿ ರಷ್ಯಾದೊಂದಿಗೆ ಐದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಮೌಲ್ಯದ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಇದರಲ್ಲಿ ಐದು S four hundred Triumf long range surface to air missile ಸಿಸ್ಟಮ್ಗಳು ಭಾರತಕ್ಕೆ ಬರಬೇಕಾಗಿತ್ತು. ಈಗಾಗಲೇ ಕೆಲವೊಂದು ಯೂನಿಟ್ಗಳು ಭಾರತಕ್ಕೆ ತಲುಪಿವೆ ಮತ್ತು ರಾಜಸ್ಥಾನ, ಪಂಜಾಬ್ ಮುಂತಾದ ಗಡಿಭಾಗಗಳಲ್ಲಿ ನಿಯೋಜಿಸಲಾಗಿದೆ. ಇದರ ಮೂಲಕ ಪಾಕಿಸ್ತಾನ ಹಾಗೂ ಚೀನಾದ ಗಡಿಗಳಲ್ಲಿ ವಾಯು ರಕ್ಷಣಾ ಶಕ್ತಿ ಹೆಚ್ಚಾಗಿದೆ. ಆದರೆ ಹಲವು ಕಾರಣಗಳಿಂದಾಗಿ ಡೆಲಿವರಿ ವೇಳಾಪಟ್ಟಿ ತಡವಾಗಿದೆ. ಪ್ರಸ್ತುತ ಲಭ್ಯವಾದ ಮಾಹಿತಿಯ ಪ್ರಕಾರ ಉಳಿದಿರುವ ಎರಡು ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಗಳನ್ನು ರಷ್ಯಾ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಭಾರತಕ್ಕೆ ಒದಗಿಸಲಿದೆ. ರಷ್ಯಾ ಏಕೆ ತಡ ಮಾಡುತ್ತಿದೆ? ಉಕ್ರೇನ್ ಯುದ್ಧದ ಪರಿಣಾಮ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯುಕ್ರೇನ್ ಮೇಲೆ ದಾಳಿ ಮಾಡಿದ ನಂತರ ರಷ್ಯಾ ತನ್ನ ಸೇನೆಗೆ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನು ಒದಗಿಸಲು ಒತ್ತಡಕ್ಕೊಳಗಾಯಿತು. ಇದರಿಂದ ಭಾರತಕ್ಕೆ ಮತ್ತು ಇತರ ದೇಶಗಳಿಗೆ ಹೋಗಬೇಕಿದ್ದ ಸರಬರಾಜು ತಡೆಯಾಯಿತು. ಅಮೆರಿಕ ಮತ್ತು ಪಾಶ್ಚಾತ್ಯ ದೇಶಗಳ ನಿರ್ಬಂಧ. ರಷ್ಯಾದ ಮೇಲೆ ಕಠಿಣ ಆರ್ಥಿಕ ಹಾಗೂ ತಂತ್ರಜ್ಞಾನ ಸಂಬಂಧಿತ ನಿರ್ಬಂಧಗಳು ವಿಧಿಸಲ್ಪಟ್ಟಿವೆ. ಇದರಿಂದಾಗಿ ಭಾಗಗಳು, ಕಾಂಪೊನೆಂಟ್ಸ್ ಮತ್ತು ಆಧುನಿಕ ಎಲೆಕ್ಟ್ರಾನಿಕ್ ಉಪಕರಣಗಳ ಪೂರೈಕೆ ಕುಂದಿದೆ. ಉತ್ಪಾದನೆಯ ಒತ್ತಡ. ಎಸ್ ಫೋರ್ ಹಂಡ್ರೆಡ್ ಹಂತದ ದೊಡ್ಡ ಮಟ್ಟದ ವ್ಯವಸ್ಥೆಯನ್ನು ತಯಾರಿಸಲು ಸಮಯ ಬೇಕಾಗುತ್ತದೆ. ರಷ್ಯಾ, ಚೀನಾ, ಟರ್ಕಿ ಮುಂತಾದ ಇತರ ದೇಶಗಳಿಗೂ ಸರಬರಾಜು ಮಾಡುತ್ತಿದೆ. ಆದ್ದರಿಂದ ಉತ್ಪಾದನಾ ಒತ್ತಡ ಹೆಚ್ಚಾಗಿದೆ. ಲಾಜಿಸ್ಟಿಕ್ಸ್ ಮತ್ತು ಸಾರಿಗೆ ತೊಂದರೆ. ಯುದ್ಧದಿಂದಾಗಿ ಸಮುದ್ರ ಮಾರ್ಗಗಳು ಹಾಗೂ ವಿಮಾನ ಮಾರ್ಗಗಳು ಮೂಲಕ ಸರಕು ಸಾಗಣೆ ಪ್ರಕ್ರಿಯೆ ಕೂಡ ಸವಾಲಿಗೆ ಒಳಪಟ್ಟಿದೆ. ಭಾರತ ರಷ್ಯಾ ಮಾತುಕತೆಯ ಹಂತ. ಕೆಲವೊಂದು ಹೆಚ್ಚುವರಿ ಯೂನಿಟ್ಗಳನ್ನು ಭಾರತ ಕೇಳಿರುವುದರಿಂದ ಹೊಸ ಷರತ್ತುಗಳು ಹಾಗೂ ಪಾವತಿ ವಿಧಾನಗಳ ಕುರಿತು ಮಾತುಕತೆ ಮುಂದುವರಿಯುತ್ತಿದೆ. ಇದರಿಂದ ಕೂಡ ಸ್ವಲ್ಪ ವಿಳಂಬವಾಗುತ್ತಿದೆ. ಸರಳವಾಗಿ ಹೇಳುವುದಾದರೆ, ಉಕ್ರೇನ್ ಯುದ್ಧ ಹಾಗೂ ಪಾಶ್ಚಾತ್ಯ ನಿರ್ಬಂಧಗಳು ಮತ್ತು ಉತ್ಪಾದನಾ ಒತ್ತಡ, ಈ ಮೂರೂ ಕಾರಣಗಳಿಂದ ಭಾರತಕ್ಕೆ ಎಸ್ ಫೋರ್ ಹಂಡ್ರೆಡ್ ಡೆಲಿವರಿ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಹೋಗಿದೆ.
ಹೀಗಾಗಿ ಮುಂದಿನ ವರ್ಷಗಳಲ್ಲಿ ಭಾರತ ತನ್ನ ವಾಯು ರಕ್ಷಣಾ ಶಕ್ತಿಯನ್ನು ಇನ್ನಷ್ಟು ಬಲಪಡಿಸುವ ಸಾಧ್ಯತೆ ಇದೆ. ಹಾಗೆ ಭಾರತ ತನ್ನದೇ ಆದ ಸುದರ್ಶನ ಚಕ್ರ ಎಂಬ ಬಹು ಆಯಾಮದ ಸ್ವದೇಶಿ ಏರ್ ಡಿಫೆನ್ಸ್ ವ್ಯವಸ್ಥೆಯ ಅಭಿವೃದ್ಧಿಯತ್ತ ಹೆಚ್ಚು ಗಮನ ಹರಿಸುತ್ತಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.